ಅಧಿಕಾರಿಗಳಂತೂ ಬೇಲೂರಿಗೆ ಯಾರು ಬರ್ತಾನೆ ಮಾಡ್ತಾನೇ ಇದ್ದರೆ ಈ ಥರ ಎಲ್ಲಿಂದ ಅಭಿವೃದ್ಧಿ ನಡೆಯುತ್ತೆ? ಇವರು ಅಭಿವೃದ್ಧಿಯಲ್ಲಿ ದೊಡ್ಡ ಸೊನ್ನೆ ಮೇಲೆ ಇವರು ಶಾಸಕರಾಗಿ ಬಂದ್ಬಿಟ್ಟಿದ್ದಾರೆ. ಇವರ ಪಕ್ಷದವ್ರಿಗೆ ಹೇಳ್ತೀವಿ ನಾವು, ಇವ್ರನ್ನ ಸ್ವಲ್ಪ ಒಳ್ಳೆ ಆಸ್ಪತ್ರೆಗೆ ತೋರಿಸಿ ಮಾನಸಿಕ ಸ್ಥಿಮಿತತೆ ಏನಿದೆ ಅನ್ನೋದನ್ನು BJPಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಯಡಿಯೂರಪ್ಪ ಇವರು ಸ್ವಲ್ಪ ಇವರನ್ನ ಕ್ಲಾಸ್ ತಗೊಂಡು ಕೇಳಬೇಕು.
ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಅಂತೇಳಿ KDP ಸದಸ್ಯರು, ಬೇಲೂರು. ಬೇಲೂರು ತಾಲೂಕಿನಲ್ಲಿ ನಡೀತಿರುವ ಘಟನೆಗಳು 2.5 ವರ್ಷದಿಂದ ಒಂದು ರೀತಿ ಹಾಸ್ಯಾಸ್ಪದ ಆಗಿದೆ. ಒಂದು ಏನು ಶಾಸಕರು ಎಲ್ಲ ಅಧಿಕಾರಿಗಳ ಮೇಲೆ ದರ್ಪ ಮತ್ತು ದೌರ್ಜನ್ಯ ತೋರಿಸ್ತಾ ಇದ್ದಾರೆ, ಇದು ಖಂಡನೀಯ. ಯಾವುದೇ ಸಮಸ್ಯೆ ಇದ್ರೂ ಅಧಿಕಾರಿಗಳನ್ನು ಗೌಪ್ಯವಾಗಿ ಕರೆದು ಮಾತಾಡಿಸ್ಬೇಕಾಗಿರೋದು ಸಂಸ್ಕೃತಿ ಮತ್ತು ಸೌಜನ್ಯ. ಇವರು ಯಾವ್ಯಾವ ಜಾಗದಲ್ಲಿ ಎಲ್ಲಿದ್ದೀವಿ ಅನ್ನೋದೇ ಒಂದು ರೀತಿ ಪ್ರಜ್ಞೆ ಇಲ್ದಲೆ ಎಲ್ಲ ಅಧಿಕಾರಿಗಳ ಹತ್ರನೂ ಬೈಯೋದು ಇದೊಂದು ಹವ್ಯಾಸ ಆಗಿದೆ. ಬೇಲೂರಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಬೈಗುಳದ ಅಭಿವೃದ್ಧಿ ಆಗ್ತಾಯಿದೆ, ಅದು ಶಾಸಕರಿಂದ. ಬೈಗುಳದ ಅಭಿವೃದ್ಧಿ ಬಿಟ್ಟರೆ ಇನ್ನೇನೂ ಇಲ್ಲ, ಅಭಿವೃದ್ಧಿ ಶೂನ್ಯ. ಯಾವುದೇ ಒಂದು ಹೊಸ ಗ್ರ್ಯಾಂಟ್ಗಳನ್ನು ತರ್ತಾ ಇಲ್ಲ. ಅಧಿಕಾರಿಗಳು ಗ್ರ್ಯಾಂಟ್ ತಂದರೆ ಅಧಿಕಾರಿಗಳಿಗೆ ಕೆಲಸ ಇರುತ್ತೆ, ಅದು ಬಿಟ್ಟು ಎಲ್ಲರನ್ನೂ ಬೈಯೋದು ಒಂದು ಬಿಟ್ಟರೆ ಇನ್ನು ಅವರಿಗೆ ಸರಕೆ ಇಲ್ಲ ಮಾತಾಡೋದಕ್ಕೆ, ಅಥವಾ ಸರಕು ಕಲ್ತಿಲ್ವೋ ಏನೋ ಗೊತ್ತಿಲ್ಲ. ಮೊನ್ನೆ ಕ್ರೀಡಾಂಗಣದಲ್ಲಿ ನಡೆದಂಥ ಘಟನೆ ನೋಡಿ ಎಲ್ಲರೂ ಬೇಸರ ಆಗಿ ಹೊರಗಡೆಯಿಂದಲೂ ಫೋನ್ ಮಾಡ್ತಿದ್ದಾರೆ, ಇದೇನಿದು ಈ ಥರ ಆಗ್ತಾಯಿದೆಯಲ್ಲ ಬೇಲೂರಲ್ಲಿ. ಈ ಹಿಂದೆ ಯಾವ ಶಾಸಕರು ಕೂಡ ಈ ಥರ ನಡ್ಕೊಂಡಿಲ್ಲ, ಮುಂದೆ ಯಾರೂ ನಡ್ಕೊಳ್ಳಲ್ಲ. ಈ ಮುಂದಿನ ಇನ್ನೂ 2.5 ವರ್ಷ ಇವರ ಕಾಟನ ಹೆಂಗೆ ತಡ್ಕೊಂಡು ಅಧಿಕಾರಿಗಳಿಲ್ದಲೇ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಅಧಿಕಾರಿಗಳೇ ಅಭಿವೃದ್ಧಿ ಮುಖಾಂತರನೇ ಅಭಿವೃದ್ಧಿ ನಡಿಬೇಕು. ಹೀಗೆ ಏಕವಚನದಲ್ಲಿ ಒಟ್ರಾಸೆ, ಒಂಥರ ಗೋಂಡಾಗಿರಿ, ರೌಡಿಸಮ್ ಥರ ಮಾತಾಡೋದು. ನಾನು ಅವ್ರನ್ನ ಹತ್ತಿರದಿಂದ ಸಹ ಕರೆಕ್ಟಾಗಿ ಬಲ್ಲೆ. KDP ಸಭೆಯಲ್ಲಿ ಎಲ್ಲ ಅಧಿಕಾರಿ ವರ್ಗದವರನ್ನು ಕೂರಿಸ್ಕೊಂಡು ಏಕವಚನದಲ್ಲಿ ಒಟ್ರಾಸೆ ನಿರರ್ಗಳವಾಗಿ ಬೈಯೋದಷ್ಟೇ ಗೊತ್ತು. ಏನು ಹೇಳ್ತಾರೆ ಅವರು ಅಧಿಕಾರಿಗಳಿಗೆ ಹೇಳೋದೆಲ್ಲ ಅನಾಚಾರ, ಮನ ಮೊನ್ನೆ ಬೃಂದಾವನ ಅಂತಾರೆ. ಅದು ಶಾಸಕರಿಗೆ ಅನ್ವಯಿಸುತ್ತೆ ಈ ಮಾತು. ಯಾಕೆಂದರೆ ಯಾವುದೇ ನೋಡಲಿ, ಯಾರೋ ಎರಡು ಜನ ಕಿವಿ ಹಿತ್ತಾಳೆ ಕಿವಿ ಆಗ್ಬಿಟ್ಟಿದ್ದಾವೆ ಈಗ. ಅವ್ರ ಹತ್ರ ಸ್ವಲ್ಪ ಒಳ್ಳೆ ಸಲಹೆ ಕೊಡೋ ಅಂಥವ್ರನ್ನ ಜೊತೆ ಇಟ್ಕೊಂಡಿಲ್ಲ ಅವರು. ಈ ಏನಿದು ಅಸಹ್ಯವಾಗಿ ಅಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳ ಮುಂದೆ ಆ ಒಬ್ಬ ಅಧಿಕಾರಿನ, ತಾಲೂಕು ಮಟ್ಟದ ಅಧಿಕಾರಿ, ಎರಡು ಬರುತ್ತೆ ವಿಂಗು, ಈ ರಾಜೇಗೌಡರದೇ ಒಂದು ವಿಂಗ್ ಇದೆ, ಮತ್ತು ಕ್ರೀಡಾ ಇಲಾಖೆಯದೇ ಒಂದು ವಿಂಗ್ ಇದೆ, ಎಲ್ಲ ಅವ್ರ ಜವಾಬ್ದಾರಿ. ಇವರು ಒಂದು ರೀತಿ ತಾಲೂಕಿನ BO, ಇವರ ಅಂಡರಲ್ಲಿ ನಡೆದ್ರು ಒಪ್ಪಿಗೆ ಮೇರೆಗೆ ನಡೀತಾ ಇರುತ್ತೆ. ಇವೆಲ್ಲ ಹಿಂದೆ ರುದ್ರೇಶ್ ಗೌಡ್ರ ಕಾಲದಿಂದಲೂ 12 ವರ್ಷದಿಂದ ಹಿಂದ್ಲಿಂದಲೂ ಆಗಿದೆ. ಈಗ ಹೋದ ವರ್ಷವೂ ಇವರೇ ತಾನೇ MLA ಆಗಿದ್ದು, ಹೋದ ವರ್ಷವೂ ಕೂಡ ಲೆಟ್ರಲ್ಲಿ ಹೆಸರಿಲ್ಲ ಅನ್ನೋದಿದೆ, ಪ್ರತಿ ವರ್ಷವೂ ಇದೆ. ಈಗೀಗ ಇವರು ಲೆಟ್ರಿಲ್ಲ ಅಂತೇಳಿ ವಿನಾಕಾರಣದಿಂದ ಯಾರೋ 4 ಜನ ಟೀಚರ್ಸ್ಗಳು ಶಾಸಕರಿಗೆ ಹೋಗಿ ಚಾಡಿ ಹೇಳಿರು ಅಂತ ಹೇಳಿ ಒಂದು ರೇಗಿ ಇವರು ಯಾಕೆ ಈ ಥರ ಮಾನಸಿಕ ಸ್ಥಿಮಿತತೆ ಕಳ್ಕೊಂಡು ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಇವರು ಮೊದಲಿಂದಲೂ ಇದೇ ಥರನೇ. ಏನು ನಮ್ಮ ದೌರ್ಭಾಗ್ಯ ಬೇಲೂರಿನಲ್ಲಿ ಇವರು ಶಾಸಕರಾಗಿ ಬಂದ್ಬಿಟ್ಟಿದ್ದಾರೆ. ಇವರ ಪಕ್ಷದವ್ರಿಗೆ ಹೇಳ್ತೀವಿ ನಾವು, ಇವ್ರನ್ನ ಸ್ವಲ್ಪ ಒಳ್ಳೆ ಆಸ್ಪತ್ರೆಗೆ ತೋರಿಸಿ ಮಾನಸಿಕ ಸ್ಥಿಮಿತತೆ ಏನಿದೆ ಅನ್ನೋದನ್ನು BJPಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಯಡಿಯೂರಪ್ಪ ಇವರು ಸ್ವಲ್ಪ ಇವರನ್ನು ಕ್ಲಾಸ್ ತಗೊಂಡು ಕೇಳಬೇಕು ಒಂದು. ಇನ್ನೊಂದು UT Khader ಅವರಿಗೆ ಮಾಡ್ತೀವಿ, ಶಾಸಕರ 224 ಶಾಸಕರಿಗೂ ಅಧ್ಯಕ್ಷರು, ಇವ್ರನ್ನ ಸ್ವಲ್ಪ ಚೆಕಪ್ ಮಾಡಿಸಿ, ಇವರಿಗೆ ಮಾನಸಿಕ ಸ್ಥಿಮಿತತೆ ಇಲ್ಲ, ಇವರು ಹೇಳೋದೇ ಒಂದು ಮಾಡೋದೇ ಒಂದು. ನಮ್ಮ ವಿಚಾರದಲ್ಲೂ ಅಷ್ಟೇ, ಕೆಲವರಿಗೆಲ್ಲ ಕಾನೂನು ಬಾಹಿರವಾಗಿ ನಕಾಶೆ ಕಂಡ ದಾರಿಗಳನ್ನು ಖಾತೆ ಮಾಡಿಸೋದು, ದಾರಿ ಕಟ್ಟಿಸೋದು, ಕಾಂಪೌಂಡ್ ಹಾಕ್ಸೋದು. ಈಗ ಉದಾಹರಣೆಗೆ ಹೇಳ್ತೀನಿ, ಅಲ್ಲಿ ವೈಜ್ಞಾನಿಕವಾಗಿ ಅದನ್ನೇ ಮೈಕಲ್ಲಿ ಹೇಳ್ಕೊಂತಿರ್ತಾರೆ. ಜೂನಿಯರ್ ಕಾಲೇಜ್ ಫೀಲ್ಡಲ್ಲಿ ಸ್ವತಂತ್ರ ದಿನಾಚರಣೆ ದಿವಸ ಭಾಷಣ ಮಾಡಿದರು, ನಾನು ಇದು ಸುಂದರವಾಗಿ ಕಟ್ಟಿಸಿದೆ ಫೀಲ್ಡ್ ಮಾಡಿದ್ದೀವಿ ಅಂತ. ಆ ಫೀಲ್ಡು ರುದ್ರೇಶ್ ಗೌಡ್ರ ಕಾಲದಲ್ಲಿ ಆಗಿದ್ದು. ಯಾರು ರೋಹಿಣಿ ಮೇಡಮ್ ಅಧ್ಯಕ್ಷ DC ಅವರು ಅದನ್ನು ಖಾತೆ ವಜಾ ಮಾಡಿಸಿ ಅದನ್ನು ಮಾಡಿದ್ವಿ. ಈಗ ಅಲ್ಲಿ ಎಲ್ಲರಿದ್ರಿಗೂ ಸುಳ್ಳು ಸುಳ್ಳೇ ಭಾಷಣ ಮಾಡ್ತಾರೆ, ನನ್ನ ಕಡೆಯಿಂದ ಉಳೀತು ಅಂತೇಳಿ. ಅಲ್ಲಿ ಯಾರೋ ಕಮರ್ಷಿಯಲ್ಲಾಗಿ ಬಿಲ್ಡಿಂಗ್ ಕಟ್ಕೊಂಡು ವ್ಯಾಪಾರ ಮಾಡೋರಿಗೆ ಮನೆ ಬಾಗಿಲಿಗೆ ಕಾಂಪೌಂಡ್ ಹಾಕ್ಸಿರೋದು ನಾನು ಅಂತ ಕೆಟ್ಟ ಕೆಲಸ ಮಾಡಿರೋದನ್ನು ನಂದು ಅಂತ ಹೇಳ್ಕೊಳ್ತಾರೆ. ಒಂದಾಯಿತು. ಅದಾದ ಮೇಲೆ ಇನ್ನೊಂದು ಅಧಿಕಾರಿಗಳು PRDನಲ್ಲಿ AE ಇಲ್ಲ, JE ಇಲ್ಲ, AEEನ ಹಿಗ್ಗಾಮುಗ್ಗ ತರಾಟೆಗೆ ತಗೊಳ್ತಾ ಇರ್ತಾರೆ. ಅವರು ಹೋದರೆ PRD ಇಲ್ಲಿ ಆಗುವಂಥ ಕೆಲಸಗಳು ಮುಗೀತು, ಕೊಲ್ಯಾಪ್ಸ್. ಅಧಿಕಾರಿಗಳಂತೂ ಬೇಲೂರಿಗೆ ಯಾರೂ ಬರ್ತಾನೇ ಇಲ್ಲ. ಯಾಕೆ ಅಂದರೆ ಶಾಸಕರು ಮಾತಾಡೋ ಭಾಷೆ ಇದೆಯಲ್ಲ, ಇದು ಒಂದು ರೀತಿ ಸ್ಥಿಮಿತ ಇಲ್ದಂಗೆ ಮಾತಾಡ್ತಾರೆ, ಹಾಗಾಗಿ ನಾವು ಬರೋಲ್ಲ. ಈಗಾಗಲೇ ನೋಡಿ ಯಾವ್ಯಾವ ಇಲಾಖೆಯಲ್ಲಿ ಹೋಗಿದ್ದಾರೆ, ಮೇಯ್ನ್ ಮೇಯ್ನ್ ಇಲಾಖೆಗಳಲ್ಲಿ ಈ ಬಾಯಿಗೆ ಬಂದಂಗೆ ಮಾತಾಡಿರುವಂಥ ತಾಲೂಕ್ ಪಂಚಾಯತಿಲಿ EO ಇಲ್ಲ, ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಇಲ್ಲಿಗೆ ಬರೋ ಅಂಥವ್ರು ಈಗಿರೋರು ಕೂಡ ಬರ್ತಾಯಿಲ್ಲ, ರಜಾ ಹಾಕೊಂಡು ಹೋಗಿದ್ದಾರೆ. PRDನಲ್ಲಿ ಅಧಿಕಾರಿಗಳಿಲ್ಲ, KEBನಲ್ಲಿ ಅಧಿಕಾರಿಗಳಿಲ್ಲ, ಪೊಲೀಸ್ ಇಲಾಖೆಗಳಲ್ಲೂ ಇಲ್ಲ. ಈಗಾಗಲೇ ಇವರು ಹುಚ್ಚಾಟದಿಂದ 2 ಜನ ಪೊಲೀಸರು ಸಸ್ಪೆಂಡ್ ಆಗಿ ಹೋದರು. ಏನು ಮಾಡಬಾರದು ತಪ್ಪು ಮಾಡಿಲ್ಲ. ಎಲ್ಲ ಊಟಕ್ಕೆ ಹೋದ ಜಾಗದಲ್ಲಿ ನಾವು ನೋಡಿದ್ದೀವಿ ಕರೆಕ್ಟಾಗಿ ಕ್ಲಿಪ್ಪಿಂಗ್ಸನ್ನು, ಅದನ್ನೇ ಇಟ್ಕೊಂಡು ಹೋಗಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾನೇ ಇದ್ದರೆ ಈ ಥರ ಎಲ್ಲಿಂದ ಅಭಿವೃದ್ಧಿ ನಡೆಯುತ್ತೆ? ಇವರು ಅಭಿವೃದ್ಧಿಯಲ್ಲಿ ದೊಡ್ಡ ಸೊನ್ನೆನಲ್ಲಿದ್ದಾರೆ. ಅಭಿವೃದ್ಧಿ ಹರಿಕಾರ, ಜನಪ್ರಿಯ ಜನಪ್ರಿಯ ಅಂತ ಹೇಳೋಕೆ 51% ಓಟ್ ತಗೋಬೇಕು. ಇವರು 51% ಏನು ತಗೊಂಡಿಲ್ಲ, ಅದು ಅದಿರಲಿ. ಈ ಅಭಿವೃದ್ಧಿ ಅನ್ನೋದಿದೆಯಲ್ಲ, ಏನು ತಂದಿದ್ದಾರೆ ಇಲ್ಲಿ ತನಕ? 2.5 ವರ್ಷದಿಂದ ಸೊನ್ನೆ. ಹೊಳೆ ಬೀದಿ ಮಾಡಿಸ್ತಿದ್ದೀನಿ ಅಂತೇಳಿ ನಾನು ನೋಡೋಂಗೆ 2.5 ವರ್ಷ 1 ವರ್ಷದ ಹಿಂದೆ KDP ಸಭೆಯಲ್ಲಿ ಹೇಳ್ಕೊಂಡ್ರು. ಇನ್ನೂ ಡಬ್ಬಗಳು ಮುಂದಕ್ಕೆ ಬರ್ತಿದ್ದಾವೆ, ನಾವು ಹೊಳೆ ಬೀದಿ ಡೆವಲಪ್ ಆಗ್ತಾಯಿಲ್ಲ. ಈಗ ನ್ಯಾಷನಲ್ ಹೈವೇದು 1200 ಕೋಟಿ ಅಂತಾರೆ, ಅದು ಇವ್ರ ವ್ಯಾಪ್ತಿಗೆ ಬರೋದೇ ಇಲ್ಲ, ಇನ್ನೂ ಕೆಲಸ ಶುರುವಾಗಿಲ್ಲ. 2 ಸ್ವತಂತ್ರ ದಿನಾಚರಣೆ ಭಾಷಣದ 2 ವರ್ಷದ ಸ್ವತಂತ್ರ ದಿನಾಚರಣೆ ಭಾಷಣೆಯಲ್ಲೂ ಇದೇ ಮಾತಾಡಿದ್ದಾರೆ. ಈ ಬಂದಂಥ ಹಣ ವಾಪಸ್ ಹೋಗ್ತಿದೆ. ಯಾಕೆ ಹೋಗ್ತಾ ಇದೆ ಅಂದರೆ ಅಧಿಕಾರಿಗಳೇ ಇಲ್ಲ.
ಈ ಎಲ್ಲರನ್ನೂ ಹಿಂಗೆ ಅವರು ದರ್ಪದಿಂದ ಮಾತಾಡ್ತಾ ಇದ್ದರೆ ಇವರು ಏನು ಮಾತಾಡ್ತಿದ್ದಾರೆ, ಏನು ಅಭಿವೃದ್ಧಿ ಮಾಡ್ತಿದ್ದಾರೆ ಅನ್ನೋದು ಜನ ಟೋಟಲಾಗಿ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ ಬೇಲೂರು ತಾಲೂಕಲ್ಲಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.